ನಮಸ್ಕಾರ ಆತ್ಮೀಯ ಮಾಧ್ಯಮದ ಮಿತ್ರರೇ, ಇವತ್ತಿನ ಬೆಳಗಾವಿ ಲೋಕಸಭಾ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಅಧಿಕೃತವಾಗಿ ಅಭ್ಯರ್ಥಿ ಅಂತ ಘೋಷಣೆ ಆದಮೇಲೆ ನಿನ್ನೆ ನಾನು ಬೆಳಗಾವಿಗೆ ಬಂದಂಥ ಸಂದರ್ಭದಲ್ಲಿ ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಇಲ್ಲಿಯ ಸ್ಥಳೀಯ ಎಲ್ಲ ನಾಯಕರುಗಳು, ಶಾಸಕರು, ಮಾಜಿ ಶಾಸಕರು ಮತ್ತು ಜಿಲ್ಲಾಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಅದರ ಜೊತೆಗೆ ನಮ್ಮ ಕಾರ್ಯಕರ್ತರ ಅಭಿಮಾನಿ ಬಂಧುಗಳು ಹಾಗೂ ಈ ಭಾಗದ ಎಲ್ಲ ನನ್ನ ಆತ್ಮೀಯ ನಾಗರಿಕ ಬಂಧುಗಳು ಬಹಳ ದೊಡ್ಡ ಪ್ರಮಾಣದಲ್ಲಿ ಆತ್ಮೀಯವಾಗಿ ಒಂದು ಸ್ವಾಗತವನ್ನು ಕೋರಿದರು, ಬಹಳ ಪ್ರೀತಿ ವಿಶ್ವಾಸವನ್ನು ತೋರಿದರು. ಅವರೆಲ್ಲರಿಗೆ ನಾನು ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಮತ್ತು ನಿನ್ನೆ ಮಾನ್ಯ ಯಡಿಯೂರಪ್ಪನವರು, ನಮ್ಮ ಹಿರಿಯ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು, ಹೋರಾಟಗಾರರು, ಅವರು ಸಹಿತ ನಿನ್ನೆಯ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಡುವಂಥ ಕೆಲಸವನ್ನು ಅವರು ಮಾಡಿದರು. ಅದೊಂದು ಬಹಳ ಒಂದು ವಿಶೇಷವಾದಂಥದ್ದು. ಇನ್ನೂ ಒಂದು ಹೆಚ್ಚಿನ ಶಕ್ತಿ ನಮಗೆ ಬಂದಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇವತ್ತಿನ ಬೆಳಗಾವಿ ಲೋಕಸಭಾ ಕ್ಷೇತ್ರ ಇಲ್ಲಿ ನಾನು ಸ್ಪರ್ಧೆ ಮಾಡುವಂಥ ಒಂದು ಇಚ್ಛೆ ಮತ್ತು ಮತ್ತು ನಮ್ಮ ರಾಷ್ಟ್ರೀಯ ವರಿಷ್ಠರು ಮತ್ತು ಎಲ್ಲರ ಒಂದು ಸಹಮತದೊಂದಿಗೆ ಇಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಮತ್ತು ಬೆಳಗಾವಿ ನನಗೇನು ಹೊಸದಲ್ಲ, ಮೂವತ್ತು ವರ್ಷಗಳ ಮೂರು ದಶಕ ಕಾಲ ಒಂದು ಸಂಬಂಧ ಇದೆ. ಹಿಂದೆ ಲೀಡರ್ ಆಫ್ ಅಪೋಸಿಷನ್ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅವತ್ತು ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷರಿದ್ದರು, ಈರಣ್ಣ ಕಡಾರಿಯವರು ಜಿಲ್ಲಾಧ್ಯಕ್ಷರಿದ್ದರು, ಜಗದೀಶ್ ಮೆಟಗುಡ್ ಅವರು ಇದ್ದರು ಮತ್ತು ಮಲ್ಲಿಕಾರ್ಜುನ್ ತುಬಾಕಿ ಅವರು ಅಧ್ಯ ಅಧ್ಯಕ್ಷರಿದ್ದರು. ಅವರವ್ರ ಕಾಲದಲ್ಲಿ ಅದು ಲೀಡರ್ ಆಫ್ ಅಪೋಸಿಷನ್ ಇದ್ದಂಥ ಸಂದರ್ಭದಲ್ಲಿ, ಎರಡು ಬಾರಿ ಲೀಡರ್ ಆಫ್ ಅಪೋಸಿಷನ್ ಇದ್ದಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಪಕ್ಷದ ಸಂಘಟನೆ ಮಾಡುವಂಥದ್ದು ಮತ್ತು ಪ್ರತಿಯೊಂದು ತಾಲೂಕಿನಲ್ಲಿ ಪ್ರಮುಖವಾದಂಥ ಗ್ರಾಮಗಳಿಗೆ ಪ್ರವಾಸ ಮಾಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದೆ. ಆ ಒಂದು ಪಕ್ಷವನ್ನು ಬೆಳೆಸುವಂಥ ಕೆಲಸ ಈ ಭಾಗದಲ್ಲಿ ಮಾಡುವಂಥ ಒಂದು ಅವಕಾಶ ಬಂದಿತ್ತು, ಆ ಕೆಲಸವನ್ನು ನಾನು ಮಾಡಿದೆ. ಅವತ್ತಿನಿಂದಲೂ ಇವತ್ತುವರೆಗೂ ಸಂಬಂಧ. ಮತ್ತು ಅಷ್ಟೇ ಅಲ್ಲ, ಎರಡು ಬಾರಿ ಈ ಭಾಗದಲ್ಲಿ ಉಸ್ತುವಾರಿ ಸಚಿವನಾಗಿ, ನಾನು ರೆವಿನ್ಯೂ ಮಿನಿಸ್ಟರ್ ಇದ್ದಾಗ ಉಸ್ತುವಾರಿ ಸಚಿವನಿದ್ದೆ, ಅದೇ ರೀತಿ ಇಂಡಸ್ಟ್ರಿ ಮಿನಿಸ್ಟರ್ ಇದ್ದಾಗ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡಿದ್ದೆ. ಆ ಸಂದರ್ಭದಲ್ಲಿ ಸಹಿತ ಇವತ್ತು ಇಡೀ ಜಿಲ್ಲೆಯಲ್ಲಿ ಪ್ರವಾಸವನ್ನು ಮಾಡಿ ಮತ್ತು ಪ್ರತಿ ಹಂತದಲ್ಲಿ ಕೆ ಡಿ ಪಿ ಮೀಟಿಂಗ್ ಆಗಲಿ, ಈ ಭಾಗದ ಒಂದು ಸಮಸ್ಯೆಗಳ ಬಗ್ಗೆ ಹೆಚ್ಚಿನ ರೀತಿಯಾದಂತಹ ಒಂದು ಕ್ರಿಯಾಶೀಲವಾಗಿ ಕೆಲಸ ಮಾಡಿದ್ದು ನಮಗೆಲ್ಲರಿಗೂ ಗೊತ್ತಿರುವಂಥದ್ದು. ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಪ್ರತಿ ವಾರ ವಿಸಿಟ್ ಮಾಡಿಕೊಂಡು ಮತ್ತು ಅದರಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಬೆಳಗಾವಿ ಬಹಳ ಒಂದು ಮಹಾರಾಷ್ಟ್ರ ಮತ್ತು ಅಕ್ಕಪಕ್ಕದ ರಾಜ್ಯಗಳಿಗೆ ಬೌಂಡ್ರಿ ಇರುವಂಥದ್ದು. ಹೀಗಾಗಿ ಅದನ್ನ ಹೆಚ್ಚು ಕಂಟ್ರೋಲ್ ಮಾಡುವಂಥದ್ದು ಸಂದರ್ಭದಲ್ಲಿ ಪ್ರತಿಯೊಬ್ಬರು ವಿಶ್ವಾಸ ತಗೊಂಡು ಆ ಒಂದು ಕೋವಿಡ್ ನಿಯಂತ್ರಣ ಮಾಡುವಂಥ ಕೆಲಸವನ್ನು ಆ ಸಂದರ್ಭದಲ್ಲಿ ನಾನು ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ಅದನ್ನ ಒಂದು ನಿಯಂತ್ರಣ ತರುವಂಥದ್ದು ಮತ್ತು ಸರಿಯಾಗಿ ಜನರಿಗೆ ಪರಿಹಾರ ಕೊಡುವ ದಿಕ್ಕಿನಲ್ಲಿ ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದು ಎಲ್ಲರಿಗೂ ಗೊತ್ತಿರುವಂಥದ್ದು. ಈ ರೀತಿ ಒಂದು ಈ ಭಾಗದ ಒಂದು ಅಭಿವೃದ್ಧಿಗೆ ಮತ್ತು ಈ ಭಾಗದ ಒಂದು ಸಮಸ್ಯೆಗಳಿಗೆ ಪರಿಹಾರ ಕೊಡಲಿಕ್ಕೆ ನನ್ನ ಎಲ್ಲ ಪ್ರಯತ್ನವನ್ನು ನಾನು ಆ ಸಂದರ್ಭದಲ್ಲಿ ಮಾಡಿದ್ದೇನೆ. ಮತ್ತು ಇಲ್ಲಿಯ ಎಲ್ಲ ಒಂದು ನಾಯಕರುಗಳ ವಿಶ್ವಾಸ ತೆಗೆದುಕೊಂಡು ಒಂದು ಪಕ್ಷದ ಸಂಘಟನೆ ಎಲ್ಲವನ್ನೂ ಮಾಡುವಂತ, ಮತ್ತು ಅದರಲ್ಲಿ ನಾನು ಸ್ಪೀಕರ್ ಇದ್ದಾಗ ಅವತ್ತು ಕುಮಾರಸ್ವಾಮಿ ಮುಖ್ಯಮಂತ್ರಿ ಇದ್ರು, ಆಮೇಲೆ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದರು. ಅವತ್ತಿನ ಸ್ಪೀಕರ್ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿಯನ್ನು ಮಾಡಿದ್ರು. ಏನಂದ್ರೆ ಈ ಸುವರ್ಣ ಸೌಧ ಕಟ್ಟಲಿಕ್ಕೆ ಯಾವ ಜಾಗ ಸೂಕ್ತ ಅನ್ನುವಂಥದ್ದಾದಾಗ ಅವತ್ತು ನಾನು ಕಮಿಟಿಯ ಅಧ್ಯಕ್ಷನಾಗಿ ಒಂದು ಎಲ್ಲ ಕಡೆ ವೀಕ್ಷಣೆ ಮಾಡಿ ರಿಪೋರ್ಟ್ ಕೊಟ್ಟ ಮೇಲೆ ನಾನೇನು ಯಾವ ಸ್ಥಳವನ್ನು ನಿಗದಿ ಮಾಡಿದ್ದೆ ಅಲ್ಲಿ ಸುವರ್ಣಸೌಧ ನಿರ್ಮಾಣ ಮಾಡಲಿಕ್ಕೆ ಅನುಮತಿಯನ್ನ ಅವತ್ತಿನ ಸರ್ಕಾರ ಕೊಡ್ತು. ಆ ಹಿನ್ನೆಲೆಯಲ್ಲಿ ಅವತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಅದಕ್ಕೆ ಭೂಮಿ ಪೂಜೆ ಕೆಲಸವನ್ನು ನಾನು ಮಾಡಿದೆ ಸ್ಪೀಕರ್ ಇದ್ದಾಗ. ಮುಂದೆ ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ನೋಡಿ ಸದಾವಕಾಶ, ನಾನು ಮುಖ್ಯಮಂತ್ರಿ ಇದ್ದಾಗ ಆ ಸುವರ್ಣಸೌಧ ಉದ್ಘಾಟನೆ ಮಾಡುವಂತ ಅವಕಾಶ ಸಿಕ್ತು. ಪ್ರಣವ್ ಮುಖರ್ಜಿ ಅವತ್ತು ರಾಷ್ಟ್ರಪತಿ ಪ್ರಣವ್ ಮುಖರ್ಜಿ ಅವರು ನಾ ಭೇಟಿಯಾಗಿ ಅವನು ಕರೆಸಿ ಆ ಒಂದು ಸುವರ್ಣಸೌಧ ಉದ್ಘಾಟನೆ ಮಾಡುವಂತ ಕೆಲಸವನ್ನು ಆ ಸಂದರ್ಭದಲ್ಲಿ ಮಾಡಿದ್ರಿಂದ ನನಗೆ ಒಂದು ಹೆಚ್ಚಿನ ಒಂದು ಸೌಭಾಗ್ಯ ಸಿಕ್ತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ. ಹೀಗಾಗಿ ಈ ಭಾಗದ ಒಂದು ಸಂಬಂಧ ಏನಿದೆ ಬಹಳ ದೊಡ್ಡ ಸಂಬಂಧ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಇಲ್ಲಿ ಅದಕ್ಕಾಗಿ ನಿನ್ನೆ ನಾನು ಬಂದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ನನಗೆ ವಿಶೇಷವಾಗಿ ಸ್ವಾಗತವನ್ನು ಮಾಡಿದರು. ಮತ್ತು ಇಲ್ಲಿಯ ಸ್ಥಳೀಯರಾದಂಥ ನಾಯಕರು, ಶಾಸಕರು, ಮಾಜಿ ಶಾಸಕರು, ಇವತ್ತು ನಮ್ಮ ಅಭಯ್ ಪಾಟೀಲ್ರು ಶಾಸಕರು ಅವರು ಇವತ್ತು ಇಲ್ಲಿದ್ದಾರೆ. ಮತ್ತು ಈರಣ್ಣ ಕಡಾಡಿಯವರು ರಾಜ್ಯಸಭಾ ಸದಸ್ಯರು, ಅದೇ ರೀತಿ ನಮ್ಮ ಸಂಸದರಾದಂಥ ಮಂಗಳಾ ಅಂಗಡಿಯವರು, ಅದೇ ರೀತಿ ಸಂಜಯ್ ಪಾಟೀಲ್ರು ಹಿಂದೆ ಜಿಲ್ಲಾಧ್ಯಕ್ಷರು, ಪ್ರಮುಖರು, ನಮ್ಮ ಪ್ರಮುಖರು ಸಂಜಯ್ ಪಾಟೀಲ್ರು ಸಂಜಯ್ ಪಾಟೀಲ್ರು ಮತ್ತು ಅನಿಲ್ ಬೆನಕೆ ಮಾಜಿ ಶಾಸಕರು, ರಾಜ್ಯದ ಉಪಾಧ್ಯಕ್ಷರಿದ್ದಾರೆ. ಮತ್ತು ಜಿರ್ಲಿ ವಕೀಲರು ಇರ್ಬೋದು, ನಮ್ಮ ಬೈಲಹೊಂಗಲದ ಮಾಜಿ ಶಾಸಕರಂತ ವಿಶ್ವನಾಥ್ ಪಾಟೀಲ್ ಇರ್ಬೋದು, ಇನ್ನೊಬ್ಬ ಮಾಜಿ ಶಾಸಕರ ಜಗದೀಶ್ ಮೆಟಗುಡ್ ಅವರು ಇರ್ಬೋದು, ವಿಜಯ್ ಮೆಟಗುಡ್ಡರು ಇರ್ಬೋದು, ಮತ್ತು ಶಂಕರಗೌಡ ಪಾಟೀಲ್ರು ಇರ್ಬೋದು, ಅದೇ ರೀತಿ ವಿರೂಪಾಕ್ಷ ಮಾಮನಿಯವರು ಇರ್ಬೋದು, ಮತ್ತು ರತ್ನಾ ಮಾಮನಿಯವರು, ಶ್ರೀಮತಿ ರತ್ನಾ ಮಾಮನಿಯವರು ಸೌದತ್ತಿಯಿಂದ ಸ್ಪರ್ಧೆ ಮಾಡಿದಂಥವ್ರು, ಮಹಾದೇವಪ್ಪ ಯಾದವ್ ಅವರು ಮಾಜಿ ಶಾಸಕರು, ಚಿಕ್ಕರಾಯಪ್ಪನವರು ಮೊನ್ನೆ ಸ್ಪರ್ಧೆ ಮಾಡಿದ್ರು, ಡಾಕ್ಟರ್ ರವಿ ಪಾಟೀಲ್ ಇರ್ಬೋದು, ಅದೇ ರೀತಿ ನಮ್ಮ ಗೋಕಾಕದ ಶಾಸಕರಂತ ರಮೇಶ್ ಜಾರಕಿಹೊಳಿ ಅವರು ಮತ್ತು ಅರಬಾವಿಯ ಶಾಸಕರಂತ ನಮ್ಮ ಬಾಲಚಂದ್ರ ಜಾರಕಿಹೊಳಿ ಅವರು, ಇವರೆಲ್ಲರ ಒಂದು ಸಹಾಯವನ್ನು ತೆಗೆದುಕೊಂಡು ನಮ್ಮ ಜಿಲ್ಲಾಧ್ಯಕ್ಷರು ಸುಭಾಷ್ ಗೌಡ್ ಪಾಟೀಲ್ ಇರ್ಬೋದು, ನಮ್ಮ ಮೇಡಮ್ ಸುತಾರ್ ಅವರು ಇರ್ಬೋದು ಮತ್ತು ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸಹಿತ ಇವತ್ತು ಇಲ್ಲಿ ಬಂದಿದ್ದಾರೆ. ಮತ್ತು ಅವರೆಲ್ಲರ ಒಂದು ನೇತೃತ್ವದಲ್ಲಿ ನಿನ್ನೆ ಸಹಿತ, ನಿನ್ನೆ ರಾತ್ರಿಯೂ ಸಹಿತ ಎಲ್ಲರ ಜೊತೆ ಒಂದು ಸಮಾಲೋಚನೆ ಮಾಡಿಕೊಂಡು ಮನಸ್ಸಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದಾಗೂ ಸಹಿತ ಓಪನ್ ಆಗಿ ಡಿಸ್ಕಷನ್ ಮಾಡಿ ಅದನ್ನು ಬಗೆಹರಿಸುವಂತ ಕೆಲಸವನ್ನ ನಾವೆಲ್ಲರೂ ಕೂಡ್ಕೊಂಡು ಮಾಡಿ ಇವತ್ತು ನಿನ್ನೆ ಏನೊಂದು ಒಗ್ಗಟ್ಟಿನಿಂದ ಒಂದು ಪ್ರದರ್ಶನ ಮಾಡಿ ಕೆಲಸ ಚಾಲೂ ಮಾಡಿದ್ದೇವೆ. ಅದೇ ರೀತಿ ಒಗ್ಗಟ್ಟಿನಿಂದ ಎಲ್ಲರೂ ಕೂಡ್ಕೊಂಡು ಎಲ್ಲ ಒಂದು ಎಲ್ಲರೂ ಒಂದು ಸಹಕಾರ ತೆಗೆದುಕೊಂಡು ಇವತ್ತು ನಾವು ಈ ಕೆಲಸವನ್ನ ಮುಂದುವರಿಸ್ತಾ ಇದ್ದೇವೆ. ಮತ್ತು ಈ ಚುನಾವಣೆಯಲ್ಲಿ ಬಹಳ ಮಹತ್ವದ ಚುನಾವಣೆ ಇದು. narendra modi ಅವರ ಮತ್ತೊಂದು ಸಲ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ದೇಶದ ನೂರ ನಲವತ್ತು ಕೋಟಿ ಜನರ ಒಂದು ಆಶಯ ಇದೆ. ಆ ಆಶಯಕ್ಕೆ ತಕ್ಕಂತೆ ಇವತ್ತು ಇಡೀ ದೇಶದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು. ಕವಟಗಿ ಮಠವರು ಬಂದರು, ಅವರು ಸಹಿತ ನಿನ್ನೆ ನನ್ನ ಜೊತೆ ಇದ್ರು. ಹೀಗಾಗಿ ಇವತ್ತು ಎಲ್ಲರ ಒಂದು ಸಹಕಾರದೊಂದಿಗೆ ಇವತ್ತು ನಡೀತದೆ. narendra modi ಅವ್ರನ್ನ ಮತ್ತೊಂದು ಬಾರಿ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂಥದ್ದು ಇವತ್ತು ಎಲ್ಲರ ಆಶಯ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಲೋಕಸಭಾ ಚುನಾವಣೆ ಬಹಳ ಮಹತ್ವದ ಚುನಾವಣೆ. ಅದಕ್ಕಾಗಿ ಇವತ್ತು ಬಹಳಷ್ಟು ಕಡೆ ಮಾತು ಮಾಡ ಮಾತುಗಳು ಬರ್ತವೆ. ಇವತ್ತು ಜಗದೀಶ್ ಶೆಟ್ಟರ್ ಹೊರಗಿನವರು ಮತ್ತೊಂದು ಅನ್ನುವಂಥದ್ದು ಟೀಕೆಗಳು ಸ್ಟಾರ್ಟ್ ಮಾಡಿದ್ದಾರೆ. ಆದ್ರೆ ಇದಕ್ಕೆ ಜಿಲ್ಲೆ ವಕೀಲರು ಈ ಕಡೆ ಬರ್ರಿ. ಹೀಗಾಗಿ ಈ ಹಿನ್ನೆಲೆ ನಾನು ಹೇಳ್ತೀನಿ, ನಾನು ಹೊರಗಿನವನಲ್ಲ. ಹುಬ್ಬಳ್ಳಿ ನನ್ನ ಜನ್ಮಭೂಮಿ ಇರ್ಬೋದು, ಆದ್ರೆ ಬೆಳಗಾವಿ ನನ್ನ ಕರ್ಮಭೂಮಿ ಅನ್ನುವಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ನಾನು ಒಂದು ಹೇಳ್ತೀನಿ ಇಲ್ಲಿ ಸ್ಪಷ್ಟವಾಗಿ, ಹಿಂದಿನೂ ಸತತವಾಗಿ ಬೆಳಗಾವಿ ಸಂಪರ್ಕ ಇಟ್ಕೊಂಡಿದ್ದೀನಿ, ಮುಂದಿನೂ ಇಟ್ಕೊಂಡಿದ್ದೀನಿ. ಮತ್ತು ಇವತ್ತು ಒಬ್ಬ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ನಾನು ಬರುವಂಥ ದಿವಸಗಳಲ್ಲಿ ಇಲ್ಲೇ ಮನೆಯನ್ನು ಮಾಡ್ತೀನಿ, ಇಲ್ಲೇ ವಾಸವಾಗಿರ್ತೀನಿ. ಮತ್ತು ಒಬ್ಬ ಲೋಕಸಭಾ ಸದಸ್ಯರಾಗಿ ಏನೇನು ಕೆಲಸಗಳನ್ನು ಮಾಡಬೇಕು ಈ ಭಾಗದ ಅಭಿವೃದ್ಧಿಗೆ, ಯಾವ ರೀತಿ ದಿವಂಗತ ಸುರೇಶ್ ಅಂಗಡಿಯವರು, ನಮ್ಮ ಬೀಗರವರು ಸುರೇಶ್ ಅಂಗಡಿಯವರು ಜಿಲ್ಲಾಧ್ಯಕ್ಷ ಇದ್ದಾಗ ಅವತ್ತಿಂದ ನಮ್ಮ ಸಂಬಂಧ, ಮತ್ತು ಆ ಒಂದು ರೈಲ್ವೆ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಒಂದು ರೈಲ್ವೆ ಒಂದು ವ್ಯವಸ್ಥೆಯಲ್ಲಿ ಬದಲಾವಣೆ ತೊಗೊಂಬಂದ್ರು ಮತ್ತು ರೈಲ್ವೆ ಸುಧಾರಣೆಗೆ ಈ ಭಾಗದ ಒಂದು ಅಭಿವೃದ್ಧಿಗೆ ಇಲ್ಲಿಂದ ಏನು ಕನೆಕ್ಟಿವಿಟಿ ಸಿಗ್ಬೇಕಾಗಿತ್ತು, ಆ ಎಲ್ಲ ಕನೆಕ್ಟಿವಿಟಿ ಸಿಗ್ಲಿಕ್ಕೆ ಏನ್ ಮಾಡ್ಬೇಕು ಅನ್ನುವಂಥದ್ದು ಪ್ರಯತ್ನ ಅವ್ರು ಮಾಡಿದ್ರು. ಮತ್ತೆ ಯಾ ಎಲ್ ಪ್ರತಿ ಹಂತದಲ್ಲಿ ನನ್ನ ಜೊತೆ ಚರ್ಚೆಯನ್ನು ಮಾಡ್ತಿದ್ರು ಅವರು, ಈ ಭಾಗದ ಅಭಿವೃದ್ಧಿಗೆ ಮತ್ತೊಂದು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು. ಹೀಗಾಗಿ ಅವರ ಒಂದು ಸಾಧನೆಗಳು ಇವತ್ತು ನಮ್ಮ ಕಣ್ ಮುಂದಿದ್ದಾವೆ. ಶ್ರೀಮತಿ ಮಂಗಳಾ ಅಂಗಡಿಯವರು ಕೆಲವೇ ವರ್ಷಗಳ ಕಾಲ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಅವರು ಅವರು ಸುರೇಶ್ ಅಂಗಡಿಯವರ ಇವತ್ತೇನು ವಿಚಾರಗಳಿದ್ದು ಮತ್ತು ಅವರ ಸಾಧನೆಗಳಿದ್ರು ಅದನ್ನು ಮುಂದುವರಿಸುವಂತ ಕೆಲಸ ಮತ್ತು ಕೆಲವೊಂದು ವಿಷನ್ ಅನ್ನು ಇಟ್ಕೊಂಡು ಕೆಲಸ ಮಾಡುವಂತ ಕೆಲಸವನ್ನು ಮಂಗಳಾ ಅಂಗಡಿಯವರು ಮಾಡಿದ್ರು. ಹೀಗಾಗಿ ಇದೆಲ್ಲವನ್ನು ಕುಲ ಇದನ್ನೆಲ್ಲ ಇಟ್ಕೊಂಡು ಇವತ್ತು ನಾನು ಇಲ್ಲಿ ಬೆಳಗಾವಿ ನಮ್ಮ ಎಲ್ಲ ಮತದಾರರಿಗೆ ವಿನಂತಿಯನ್ನು ಮಾಡ್ತಿದ್ದೀನಿ. ಮತ್ತೆ ಏನು ಹೊರಗಿನವರು ಮತ್ತೊಂದು ಅನ್ನುವಂಥದ್ದು ಟೀಕೆ ಟಿಪ್ಪಣಿಗೆ ಯಾವುದೇ ಅರ್ಥ ಇಲ್ಲ ಅನ್ನುವಂಥದ್ದು. ಇದೊಂದು ರಾಷ್ಟ್ರೀಯತೆ, ಇವತ್ತು ಚುನಾವಣೆಯಲ್ಲಿ ರಾಷ್ಟ್ರೀಯತೆ ಮತ್ತು ರಾಷ್ಟ್ರದ ಅಭಿವೃದ್ಧಿ, ಕರ್ನಾಟಕ ಅಭಿವೃದ್ಧಿ, ಬೆಳಗಾವಿ ಅಭಿವೃದ್ಧಿ, ಈ ವಿಚಾರಗಳು ಚರ್ಚೆ ಆಗ್ಬೇಕು ಹೊರತು ಇವೆಲ್ಲ ಬೇರೆ ವಿಚಾರಗಳು ಚರ್ಚೆ ಆಗುವಂಥದ್ದಲ್ಲ. ಆ ಹಿನ್ನೆಲೆ ಹೇಳ್ತೀನಿ, ಇವತ್ತು ಈ ಭಾಗಕ್ಕೆ ನಮ್ಮ ಕಾಂಟ್ರಿಬ್ಯೂಷನ್ ಏನು ಅನ್ನುವಂಥದ್ದು ಡಿಸ್ಕಷನ್ ಆಗಬೇಕು ಮತ್ತು ಮುಂದೆ ಏನು ಆಗ್ಬೇಕು ಅನ್ನುವಂಥದ್ರ ಬಗ್ಗೆ. ನಾನು ಹಿಂದೆ ಆರು ಬಾರಿಯಲ್ಲಿ ಶಾಸಕರಿದ್ದಾಗ ಏನೊಂದು ಕೆಲಸ ಕಾರ್ಯ ಮಾಡಿದ್ದೆ, ಅದೇ ನನ್ನೊಂದು ಗುರಿ ಇದೆ. ಇವತ್ತು ಬೆಳಗಾವಿ ಲೋಕಸಭಾ ಸದಸ್ಯನಾಗಿ ಈ ಭಾಗದ ಅಭಿವೃದ್ಧಿಗೆ ಇಲ್ಲಿಯೇ ಕರ್ಮಭೂಮಿಯನ್ನು ಮಾಡಿಕೊಂಡು, ಇಲ್ಲಿಯೇ ನಮ್ಮ ಮನೆಯನ್ನು ಮಾಡಿಕೊಂಡು ಆ ಒಂದು ಈ ಭಾಗದ ಅಭಿವೃದ್ಧಿಗೆ ನಿರಂತರವಾಗಿ ಕೆಲಸ ಕಾರ್ಯ ಮಾಡಬೇಕು ಒಬ್ಬ ಲೋಕಸಭಾ ಸದಸ್ಯರು ಅನ್ನುವಂಥದ್ದು. ಆ ಕೆಲಸವನ್ನ ನಾನು ಮಾಡ್ಲಿಕ್ಕೆ ಪಣ ತೊಟ್ಟಿದ್ದೀನಿ. ಆ ಕೆಲಸವನ್ನ ನಾನು ಮಾಡೇ ಮಾಡ್ತೀನಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೀನಿ. ಒಂದು ಹೇಳ್ತೀನಿ, ಈ ಹೊರಗಿನವರು ಒಳಗಿನವರು ಅನ್ನುವಂಥದ್ದು. ಇವತ್ತು ನಾನು ಆ, ಪ್ರತಿಪಕ್ಷದವ್ರಿಗೆ ಏನ್ ಟೀಕೆ ಮಾಡಿದ್ರೆ ಅವ್ರಿಗೆ ಕೇಳುವಂಥದ್ದು. ಇವತ್ತು ಇತ್ತೀಚೆಗೆ ಆ, ಅಜಯ್ ಮಾಕನ್ ಅನ್ನುವಂಥವ್ರು ದೆಹಲಿ ಮೂಲದವರು, ಅವ್ರನ್ನ ನಮ್ಮ ರಾಜ್ಯಸಭಾ ಸದಸ್ಯರು ಮಾಡಿದ್ರು Congress ಪಾರ್ಟಿಯವರು Congress ಪಾರ್ಟಿಯವರು. ಅದೇ ರೀತಿ ಇವತ್ತು ರಾಹುಲ್ ಗಾಂಧಿ ಎಲ್ಲಿ ಅವ್ರು ಎಲ್ಲಿರ್ತಾರೆ, ಅವರು ಎಂ ಪಿ ಆಗಿದ್ದ ಎಲ್ಲಿ, ಕೇರಳದಿಂದ ವಯನಾಡದಕ್ಕೆ ಎಂ ಪಿ ಆಗಿದ್ದಾರೆ. ಈ ಮತ್ತೊಂದು ಸಲ ಅಲ್ಲೇ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಮತ್ತು Congress ಇನ ಹಿರಿಯ ನಾಯಕರಂತ ಶ್ರೀಮತಿ ಸೋನಿಯಾ ಗಾಂಧಿಯವರು ಕರ್ನಾಟಕದ ಬಳ್ಳಾರಿಯಿಂದ ಒಂದ್ಸಲ ಆರಿಸಿ ಬಂದ್ರು. ಹೀಗಾಗಿ ಇವತ್ತು ಇದರಲ್ಲಿ ಮತ್ತೆ ಮತ್ತೆ ಅದೇ ರೀತಿ ಶ್ರೀಮತಿ ಇಂದಿರಾ ಗಾಂಧಿಯವರು ಚಿಕ್ಕಮಗಳೂರಿಂದ ಆರಿಸಿ ಬಂದಂಥದ್ದು. ಹೀಗಾಗಿ ಇದನ್ನ ಏನ್ ಕಂಪ್ಯಾರಿಸನ್ ಮಾಡ್ತೀನಿ ಅಂದ್ರೆ, ಇವತ್ತು ಇಲ್ಲಿಯ ಭಾಗದ ಅಭಿವೃದ್ಧಿ ಬಹಳ ಮುಖ್ಯವಾದಂಥದ್ದು. ಯಾವ ರೀತಿ ನಾವು ಕಮಿಟೆಡ್ ಆಗಿ ಕೆಲಸ ಮಾಡ್ತೀವಿ ಅನ್ನುವಂಥದ್ದು, ಅದನ್ನು ಇಟ್ಕೊಂಡು ಇವತ್ತು ನಾವು ಕೆಲಸವನ್ನು ಮಾಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ಒಂದು ಚರ್ಚೆ ಮಾಡುವಂಥದ್ದು ಅಪ್ರಸ್ತುತ. ಮತ್ತು ಅದರ ಜೊತೆಗೆ ಒಂದು ಬಹಳ ನಾನು ಹೇಳುವಂಥದ್ದು, ಇವತ್ತು narendra modiಯವರ ಸಾಧನೆಗಳು, ಹತ್ತು ವರ್ಷದ ಸಾಧನೆಗಳು, ಹತ್ತು ವರ್ಷದ ಸಾಧನೆಗಳಿದ್ದಾವಲ್ಲ, ಎರಡು ಎರಡು ಬಾರಿ ಪ್ರಧಾನಮಂತ್ರಿಯಾಗಿ ಅವ್ರು ಮಾಡಿದಂಥ ಸಾಧನೆ ಇವತ್ತು ಜನರ ಮುಂದೆ ಇಡುವಂತ ಕೆಲಸವನ್ನ ನಾವು ಮಾಡ್ತೀವಿ. ಮತ್ತು ದೇಶಕ್ಕೆ ಒಂದು ಭದ್ರತೆ, ಸುರಕ್ಷತೆ, ಒಂದು ನಾಯಕತ್ವವನ್ನು ಕೊಟ್ಟಂತ ಒಬ್ಬ ಧೀಮಂತ ನಾಯಕ narendra modi ಅವರು. ಇಡೀ ಜಗತ್ತಿನಲ್ಲಿ ಇವತ್ತು ವಿಶ್ವಗುರು ಅನ್ನುವಂಥ ಒಂದು ಪಟ್ಟ ಇವತ್ತು ಯಾವ್ದಾವ್ ದೇಶಕ್ಕೆ ಸಿಕ್ಕಿದ್ರೆ ಅದು ಭಾರತ ದೇಶಕ್ಕೆ ಸಿಕ್ಕಿದೆ. ಮತ್ತು ಇಡೀ ಜಗತ್ತಿನಲ್ಲಿ ಇವತ್ತು ನಂಬರ್ ಒನ್ ನಾಯಕರು ಇವತ್ತು ಯಾರಾದ್ರೆ ಅದು narendra modi ಅವರು ಅನ್ನುವಂಥದ್ದನ್ನ ಸ್ಪಷ್ಟವಾಗಿ ಹೇಳ್ತಿದ್ದೀನಿ. ಮತ್ತು ಇತ್ತೀಚಿನ ಎಲ್ಲ ಸಮೀಕ್ಷೆಗಳು, ಜಗತ್ತಿನ ಬೇರೆ ಬೇರೆ ಸಮೀಕ್ಷೆಗಳು, ಅದು ಮಾಧ್ಯಮದ ಇರ್ಬೋದು, ಏಜೆನ್ಸಿ ಇರ್ಬೋದು, ಎಲ್ಲದರಲ್ಲಿ ಸಹಿತ ಇಡೀ ಜಗತ್ತಿನಲ್ಲಿ narendra modi ಅತ್ಯಂತ ಜನಪ್ರಿಯ ವ್ಯಕ್ತಿ ಅನ್ನುವಂಥದ್ದನ್ನ ಸಾಬೀತಾಗಿದಂಥದ್ದು. ಇವತ್ತು ಬೆಳಿಗ್ಗೆ ಒಂದು ಸಮೀಕ್ಷೆ ಬಂದಿದೆ. ಈ ಒಂದು ಚುನಾವಣೆಯಲ್ಲಿ ಸಹಿತ ನಮ್ಮದೇ narendra modiಯವರು, ಅಮಿತ್ ಶಾ ಮತ್ತು ನಡ್ಡಾ ಅವರ ಒಂದು ಗುರಿ ಇದೆ. ಹಿಂದೆ ನಾವು ದೆಹಲಿಯಲ್ಲಿ ಸಭೆ ಸೇರಿದಾಗ ಅವರು ಒಂದೇ ಒಂದು ಹೇಳಿದ್ರು, bharatiya janata party ಮುನ್ನೂರ ಎಪ್ಪತ್ತು ಸ್ಥಾನ ತನ್ನದೇ ಆದಂತಹ ಒಂದು ಸ್ವಂತ ಬಲದಿಂದ ಮುನ್ನೂರ ಎಪ್ಪತ್ತು ಸ್ಥಾನ ಮತ್ತು ಎನ್ ಡಿ ಎ ಮುಖಾಂತರ ನಾಲ್ಕುನೂರು ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅನ್ನುವಂಥದ್ದು ಅವರು ಒಂದು ಕರೆ ಕೊಟ್ಟಿದ್ದಾರೆ. ಆ ದಿಕ್ಕಿನಲ್ಲಿ ಎಲ್ಲರೂ ನಾವು ಪ್ರಯತ್ನ ಮಾಡ್ತಿದ್ವಿ, ಅದರಲ್ಲಿ ನಾವು ಸಕ್ಸಸ್ ಆಗ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಈ ಭಾಗದ ಒಂದು ಅಭಿವೃದ್ಧಿಗೆ ಇವತ್ತು ಪ್ರಧಾನಮಂತ್ರಿ narendra modi ಅವರ ಸರ್ಕಾರದಿಂದ ಮತ್ತು ಸುರೇಶ್ ಅಂಗಡಿಯವರ ಒಂದು ಪ್ರಯತ್ನ ಮತ್ತು ಮಂಗಳಾ ಅಂಗಡಿಯವರ ಒಂದು ಪ್ರಯತ್ನ, ಇವತ್ತು ಆ ಒಂದು ಪ್ರಯತ್ನದಿಂದ ಇವತ್ತು ಏನು ಬಹಳಷ್ಟು ಕೆಲಸ ಅದ, ಅದಕ್ಕೊಂದು ನಾನು ಸಪರೇಟ್ ಆದಂತ ಒಂದು ಪತ್ರಿಕಾಗೋಷ್ಠಿ ಮಾಡ್ತೀನಿ. ಅದು ರೋಡ್ ಕನೆಕ್ಟಿವಿಟಿ ಇರ್ಬೋದು, ಹಲ್ಗಾ ಮಾಚಿ ಕನೆಕ್ಟಿಂಗ್ ರೋಡ್ ಇರ್ಬೋದು, ಹೊನಗ ಜಡ್ಸಪುರ್ ಇರ್ಬೋದು, ಪಿ ಎಂ ಗ್ರಾಮೀಣ ಸಡಕ್ ಯೋಜನೆ ಇರ್ಬೋದು, ಎರಡ್ನೂರ ಐವತ್ತು ಕೋಟಿ, ಸಾವಿರದ ಆರ್ನೂರ ಇಪ್ಪತ್ತೆರಡು ಕೋಟಿ, ಮತ್ತು ಬೆಳಗಾವಿ ಚೋರ್ಲಾ ರಸ್ತೆ ಐವತ್ತೆರಡು ಕೋಟಿ, ಬೆಳಗಾವಿ ತಲ್ಲೂರು ಹುನಗುಂದ ರಸ್ತೆ ಐದು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ಕೋಟಿ. ಅದೇ ರೀತಿ ರೈಲ್ವೆದಂತೂ ಬಹಳ ಒಂದು ಸುಧಾರಣೆ ಮಾಡುವಂತ ಕೆಲಸವನ್ನ ಮತ್ತು ಹುಬ್ಳಿಯಿಂದ ಬೆಂಗ ಬೆಳಗಾವಿಯಿಂದ ನೇರವಾಗಿ ಆ, ಬೆಂಗಳೂರಿಗೆ ರೈಲ್ವೆ ಕನೆಕ್ಷನ್ ಕೊಡುವಂತ ಕೆಲಸವನ್ನ ಮಾಡಿದ್ರು. ಮತ್ತು ಬೆಳಗಾವಿ ಕಿತ್ತು ಧಾರವಾಡ ಏನೊಂದು ಇಲ್ಲಿ ನಾವು ಲೋಂಡಾದ ಮೇಲೆ ಬರ್ಬೇಕಾಗಿತ್ತು, ಅದನ್ನ ಧಾರವಾಡದಿಂದ ಕಿತ್ತೂರು ಮುಖಾಂತರ almost land acquisition seventy eighty percent ಮೇಲೆ ಆಗಿದೆ, ಇನ್ನೊಂದು ಟೆನ್ ಪರ್ಸೆಂಟ್ ಉಳಿದಿದೆ. ಆ ರೈತರ ಒಂದು ಹೋರಾಟ ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಡಿಲೇ ಆಗಿದೆ. ಅದು ಇವತ್ತಿಲ್ಲ ನಾಳೆ ಅದು ಕನೆಕ್ಟ್ ಆಗುವಂತದ್ದು ಸಾಧ್ಯತೆ ಇದೆ, ಅದು ಆಗ್ತದೆ ಅನ್ನುವಂಥದ್ದು. ಶ್ರೀಮತಿ ಮಂಗಳಾ ಅಂಗಡಿಯವರು ಇವತ್ತು ಇಲ್ಲಿ ಬರ್ತಾ ಇದ್ದಾರೆ. ಆ ರೀತಿ ಅದು ಸಹಿತ ಆ ಕನಸು ಸುರೇಶ್ ಅಂಗಡಿಯವ್ರ ಕನಸಿದೆ, ಅದನ್ನ ನನಸು ಮಾಡುವಂತ ಕೆಲಸವನ್ನ ಆದಷ್ಟು ಬೇಗನೆ ಮಾಡುವಂತದ್ದು ಇದೆ ಅನ್ನುವಂಥದ್ದು. ಆ, ಮತ್ತು ರೋಡ್ ಓವರ್ ಬ್ರಿಡ್ಜಸ್ ಸಾಕಷ್ಟಾಗಿದ್ದಾವೆ, ಸುಮಾರು ನೂರು ಕೋಟಿ ಅದಕ್ಕೆ ಖರ್ಚು ಮಾಡಿದ್ದಾರೆ. ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ ಎರಡ್ನೂರ ಹತ್ತು ಕೋಟಿ ಖರ್ಚು ಮಾಡಿದ್ದಾರೆ. ಅಮೃತ ಭಾರತ ರೈಲ್ವೆ ಸ್ಟೇಷನ್ ಅಪ್ಗ್ರೇಡೇಷನ್ ಮೂವತ್ತಾರು ಕೋಟಿ. ಮತ್ತು ಅದೇ ರೀತಿ ಏರ್ ಕನೆಕ್ಟಿವಿಟಿ, ಬೆಳಗಾವಿಯಿಂದ ಏರ್ ಕನೆಕ್ಟಿವಿಟಿ ಮೊದಲೇ ಬಹಳ ಏರ್ ಕನೆಕ್ಟಿವಿಟಿ ಇರಲಿಲ್ಲ. ಒಂದು ಹೊಸ ಟರ್ಮಿನಲ್ ನೂರ ನಲವತ್ತೆರಡು ಕೋಟಿ ಖರ್ಚು ಮಾಡಿ ಹೊಸ ಟರ್ಮಿನಲ್ ಆಯಿತು. ಈಗ ಮತ್ತೆ ಹೊಸ ಟರ್ಮಿನಲ್ ಎರಡು, ಅದ್ರ ಮುಖಾಂತರ ಇವತ್ತು ಮುನ್ನೂರ ಮೂವತ್ತು ಕೋಟಿ ಹೊಸ ಟರ್ಮಿನಲ್ಗೆ ಮುನ್ನೂರ ಮೂವತ್ತು ಕೋಟಿ ಸ್ಯಾಂಕ್ಷನ್ ಆಗಿ ಇವತ್ತು ಅದರ ಒಂದು ಭೂಮಿ ಪೂಜೆ ಇತ್ತೀಚೆಗೆ Narendra Modi ಜಿಯವರು ಮಾಡಿದ್ದು ಎಲ್ಲರಿಗೂ ಗುರ್ತಿರುವಂತಹ ವಿಚಾರ. ಹೀಗಾಗಿ ಈ ರೀತಿಯಾದಂತಹ ಮತ್ತು ಸ್ಮಾರ್ಟ್ ಸಿಟಿ ಮುಖಾಂತರ ಸುಮಾರು ಒಂಬೈನೂರ ಎಂಬತ್ತೈದು ಕೋಟಿಯ ಖರ್ಚು ಮಾಡಿ ಸ್ಮಾರ್ಟ್ ಸಿಟಿ ಕೆಲಸಗಳನ್ನು ಇಲ್ಲಿ ಮಾಡಿದ್ದು ನಾವು ನಾವೆಲ್ಲ ನೋಡ್ತಾ ಇದ್ದೇವೆ. ಆ ರೂರಲ್ ಜಲಜೀವನ ಮಿಷನ್ ಮುಖಾಂತರ ಸುಮಾರು ಏಳ್ನೂರ ಐವತ್ತೇಳು ಕೋಟಿ ಖರ್ಚು ಮಾಡುವಂಥದ್ದು ಮತ್ತು ಪಿ ಎಂ ಉಷಾ ಯೋಜನೆ ನೂರು ಕೋಟಿ ಮತ್ತು ಇತ್ತೀಚೆಗೆ ಈ ನಮ್ಮ ಆ, ಇದರದ್ದು ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಉ- ಅದರ ಒಂದು ಹೆಚ್ಚಿನ ರೀತಿಯ ಅಭಿವೃದ್ಧಿಗೆ ಹನ್ನೊಂದು ಕೋಟಿ ಹಣ ಮಂಜೂರಾಗಿದ್ದು ಮತ್ತು M P local M P fund ಇಂದ ಹನ್ನೆರಡು ಕೋಟಿ ಮಂಜೂರು ಮಾಡಿ ಅದನ್ನು ಸ್ಯಾಂಕ್ಷನ್ ಆಗಿದ್ದು ಮತ್ತು ಆವಾಸ್ ಯೋಜನೆಯಲ್ಲಿ ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ಬೆನಿಫಿಷರಿಗೆ ಲಾಭ ಆಗಿದ್ದು, ಈ ರೀತಿ ಹಲವಾರು ಕಾರ್ಯಕ್ರಮ ಮುಖಾಂತರ ಇವತ್ತು ಬೆಳಗಾವದಲ್ಲಿ ಒಂದು ಬದಲಾವಣೆ ತರುವಂತ ಕೆಲಸ ನಮ್ಮ ಸಂಸದರಿಂದ ಆಗಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಮತ್ತು ಬರುವಂತಹ ದಿವಸಗಳಲ್ಲಿ ಇನ್ನೂ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡುವಂತದ್ದಿದೆ. ಒಂದು ವಿಷನ್ ಇಟ್ಕೊಂಡು ಕೆಲಸವನ್ನು ಮಾಡುವಂತದ್ದು. ಆ, ಈ ಬೆಳಗಾವಿ ಕಿತ್ತೂರು ಧಾರವಾಡ ರೈಲ್ವೆ ಲೈನ್ ಅನ್ನ ಆದಷ್ಟು ಬೇಗನೆ ಕಾರ್ಯಗತ ಮಾಡುವಂತ ಕೆಲಸ ಮತ್ತು ಇನ್ನೊಂದು ಸುರೇಶ್ ಅಂಗಡಿಯವರು ಯಾವಾಗಲೂ ಹೇಳ್ತಿದ್ರು ಅವರು ಏನಂದ್ರೆ, new railway wheel man manufacturing new railway wheel manufacturing plant near Belagavi according to ಯಲಹಂಕದಲ್ಲಿ ಏನಿದೆ ಆ ರೀತಿ ಮಾಡ್ಬೇಕು ಅನ್ನುವಂಥ ಒಂದು ಕನಸಿದೆ. ಅದನ್ನ ಅನುಷ್ಠಾನ ಮಾಡುವಂತ ಕೆಲಸ ಮತ್ತು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅದನ್ನ ಕಾರ್ಯಗತ ಮಾಡಲಿಕ್ಕೆ ಅದಕ್ಕೆ ಇನ್ನೂ ಹೆಚ್ಚು ಏನ್ ಪ್ರಯತ್ನ ಆಗಬೇಕು ಆ ಕೆಲಸವನ್ನು ಇವತ್ತು ಮಾಡ್ತೀವಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇವೆ. ಮತ್ತು fast track completion of the ring road ಅದನ್ನ ಕಂಪ್ಲೀಟ್ ಮಾಡುವಂತದ್ದಿದೆ. ಮತ್ತು ಇಲ್ಲಿಂದ ಡೈರೆಕ್ಟ್ ಫ್ಲೈಟ್ ರೈಲ್ವೆ ಸರ್ವಿಸ್ ಏನೊಂದು ಧಾರ್ಮಿಕ ಕೇಂದ್ರಗಳಿದಾವೆ, ಕಾಶಿ ಇರ್ಬೋದು, ಅಯೋಧ್ಯೆ ಇರ್ಬೋದು, ಅಲ್ಲಿಗೆ ನೇರವಾಗಿ ಏರ್ ಕನೆಕ್ಟಿವಿಟಿ ಮತ್ತು ರೈಲ್ವೆ ಕನೆಕ್ಟಿವಿಟಿ ಸಿಗ್ಲಿಕ್ಕೆ ಏನ್ ಪ್ರಯತ್ನ ಆಗಬೇಕು ಆ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥದ್ದು. ಮತ್ತು ಕಾರ್ಗೋ ಫೆಸಿಲಿಟಿ ಅಪ್ಗ್ರೇಡೇಷನ್ ಮಾಡುವಂಥದ್ದು ಇರ್ಬೋದು, ಮತ್ತು foundries cluster development of the foundries ಇರ್ಬೋದು, ಫುಡ್ ಪಾರ್ಕ್ ಮಾಡುವಂಥದ್ದು ಇರ್ಬೋದು, ಸ್ಟಾರ್ಟ್ಅಪ್ ಎಕೋಸಿಸ್ಟಮ್ ಡೆವಲಪ್ಮೆಂಟ್ ಇರ್ಬೋದು, enhance to reach and awareness of Mudra loan ಯೋಜನೆ ಇರ್ಬೋದು, ಎಂ ಎಸ್ ಎಂ ಲೋನ್ ಯೋಜನೆ, ಈ ರೀತಿ ಹಲವಾರು ಕಾರ್ಯಕ್ರಮ ಮುಖಾಂತರ ಒಂದು ವಿಷನ್ ಇಟ್ಕೊಂಡು ಕೆಲಸ ಮಾಡಬೇಕು ಅನ್ನುವಂಥ ನಿರ್ಧಾರವನ್ನು ನಾವು ಮಾಡಿದ್ದೇವೆ. ಅದನ್ನ ಎಲ್ಲರ ಒಂದು ಸಹಕಾರ ತೆಗೆದುಕೊಂಡು ಇವತ್ತು ಅದನ್ನು ಮಾಡುವಂತ ಕೆಲಸವನ್ನು ನಾವು ಮಾಡ್ತೀವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸಿದ್ದೇನೆ. ಮತ್ತು ಇದರ ಜೊತೆಗೆ ಇವತ್ತು ಬಹಳ ಮುಖ್ಯವಾಗಿ narendra modi ಅವರು, ಇವತ್ತು ಸಿದ್ದರಾಮಯ್ಯನವರು ನಾ ಹಿಂದುಳಿದ ವರ್ಗದ ನಾಯಕ, ಹಿಂದುಳಿದ ವರ್ಗದ ನಾಯಕ ಅಂತ ಪದೇ ಪದೇ ಹೇಳ್ತಾರೆ. ಆದ್ರೆ ಇವತ್ತು ಯಾರು narendra modi ಅವರು ಒಂದು ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಅವರು ಗುಜರಾತ್ನಲ್ಲಿ ಸತತವಾಗಿ ಹದಿಮೂರಿಂದ ಹದಿನೈದು ವರ್ಷ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು, ಸತತವಾಗಿ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ರು. ಅದೇ ರೀತಿ ಇವತ್ತು ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷ ಕೆಲಸ ಮಾಡಿದ್ದಾರೆ. ಮತ್ತು ಇವತ್ತು ಸಹಿತ ಅವ್ರಿಗೊಂದು ಇಮೇಜ್, ಯಾ ಒಂದು ಕ್ಲೀನ್ ಇಮೇಜ್ ಏನಿದೆ ಇವತ್ತು ಉಳಿಸ್ಕೊಂಡೋಗಿದ್ದಾರೆ. ಹಿಂದುಳಿದ ವರ್ಗದ ನಾಯಕನಾಗಿ ಅವ್ರು ಎಂದೂ ಎಂದೂ ನಾನು ಹಿಂದುಳಿದ ವರ್ಗದ ನಾಯಕ ಅಂತ ಎಲ್ಲಿ ಎಲ್ಲಿ ಹೇಳ್ಕೊಳ್ಳಿಲ್ಲ. ಅವರು ಇಡೀ ದೇಶದ ಎಲ್ಲ ವರ್ಗಗಳ ಒಂದು ಜನಪ್ರಿಯತೆಯನ್ನು ಗಳಿಸ್ಕೊಂಡು ಕೆಲಸ ಮಾಡಿದಂತ ವ್ಯಕ್ತಿ narendra modi ಅವರು. ಹೀಗಾಗಿ ಅಂಥವರ ಒಂದು ನಾಯಕತ್ವದಲ್ಲಿ ದೇಶಕ್ಕೆ ಒಂದು ಹೆಚ್ಚಿನ ರೀತಿಯಂತ ಹೆಚ್ಚಿನ ರೀತಿಯಂತ ಒಂದು ಗೌರವ ಬಂದಿದೆ. ಅವರ ನೇತೃತ್ವದಲ್ಲಿ ಇನ್ನೂ ಹೆಚ್ಚು ಕೆಲಸವನ್ನ ನಾವು ಮಾಡ್ಲಿಕ್ಕೆ ಹೆಚ್ಚಿನ ಖುಷಿ ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಮತ್ತೆ ಇದ್ರ ಜೊತೆಗೆ ಕೆಲವೊಂದು ವಿಚಾರಗಳನ್ನ ನಾನು ಹೇಳ್ಬೇಕಾಗ್ತದೆ. Congress ಪಾರ್ಟಿ ತನ್ನ ಅಸ್ತಿತ್ವವನ್ನು ಕಳ್ಕೊಂತ ಇದೆ. ರಾಜ್ಯದಲ್ಲಿರುವಂತ Congress ಸರ್ಕಾರ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದೆ ಮತ್ತು ಗ್ಯಾರಂಟಿ ಅನ್ನುವಂಥ ಯೋಜನೆ ಮುಖಾಂತರ ಇವತ್ತು ಅಲ್ಲಿ ಇದ್ದಂತ ಶಾಸಕರಿರ್ಬೋದು, ಮತ್ತೊಬ್ಬರಿಗಿರ್ಬೋದು, ಯಾವುದೇ ಕ್ಷೇತ್ರದ ಯಾವುದೇ ಒಂದು ವಿಶೇಷವಾದಂತ ಅನುದಾನ ಕೊಡದಾರಂತ ಪರಿಸ್ಥಿತಿ ಇವತ್ತು Congress ಪಾರ್ಟಿದಾಗಿದೆ. ಯಾವುದೇ ಅನುದಾನ ಕೊಡ್ಲಿಕ್ಕಾಗಿಲ್ಲ, ಹೊಸ ಕೆಲಸ ಕಾರ್ಯಗಳು ನಡೀತಾ ಇಲ್ಲ ಮತ್ತು ಹಿಂದಿನ ಬಿಲ್ಗಳನ್ನು ತುಂಬಲಿಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ಎಲ್ಲವೂ ಸ್ಥಗಿತ ಆದಂತ ಎಲ್ಲವೂ ಸ್ಥಗಿತ ಆದಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ಆಗಿದೆ. ಹೀಗಾಗಿ Congress ಇನ ಶಾಸಕರು ಹೇಳ್ತಾ ಇದ್ದಾರೆ, ಇವತ್ತು ರಾಜ್ಯದಿಂದ ಯಾವುದೇ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಸರ್ಕಾರದಿಂದ, ನಾವು ನಿರಾಶರಾಗಿದ್ದೇವೆ ಅಂತ ಹೇಳಿ ಇವತ್ತು Congress ಇನ ಶಾಸಕರೇ ಹೇಳುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಮತ್ತೆ ಎಲ್ಲಿವರೆಗೆ ಮೊನ್ನೆ ಗುಬ್ಬಿಯ Congress ಶಾಸಕರು ಏನ್ ಹೇಳ್ತಾರೆ ಅವರು, ಇಲ್ಲ ಇಲೆಕ್ಷನ್ ಆದ್ಮೇಲೆ, ಲೋಕಸಭಾ ಚುನಾವಣೆ ಆದ್ಮೇಲೆ ಇವತ್ತು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡು ಕೊಡ್ಬೇಕಾಗ್ತದೆ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ they lost the confidence in election, they lost the confidence. ಈಗಾಗಲೇ ಅವರ ಸೋಲಿನ ಒಂದು ಹೆದರಿಕೆ ಪ್ರಾರಂಭ ಆಗಿದೆ. ಅದರ ಲಕ್ಷಣಗಳು Congress ಶಾಸಕರ ಹೇಳಿಕೆಗಳಿಂದಲೇ ಬರ್ತಾ ಇದ್ದಾವೆ. ಈ ರೀತಿಯಾದಂತ ಇನ್ ಫೈಟಿಂಗು Congress ಇದೆ. ಮತ್ತು ನಾನು ನನಗೆ ಏನಿದೆ, ನನಗಿರುವಂತ ಮಾಹಿತಿ ಪ್ರಕಾರ ಈ ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಒಂದು ಸರ್ಕಾರ ಯಾವ ರೀತಿ ಕುಸಿದು ಬೀಳುತ್ತೆ ಅಂತ ಹೇಳಲಿಕ್ಕೆ ಬರುವಂತ ಪರಿಸ್ಥಿತಿ. ಯಾಕಂದ್ರೆ ಅವರ ಶಾಸಕರೇ ಬಂಡಾಯ ಹೇಳುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. Any at any time this government may collapse any time ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೀಗಾಗಿ ಇವತ್ತು Congress ಅವ್ರಿಗೆ ನಾವೊಂದು ಕೇಳ್ತೀನಿ, ಮೊನ್ನೆ ಇತ್ತೀಚೆಗೆ ಅವರು ಒಂದು ರ್ಯಾಲಿ ಮಾಡಿದ್ರು, ರ್ಯಾಲಿ ಮಾಡಿದ್ರು ಕೇಸರಿ ಶಾಲಗಳನ್ನು ಹಾಕೊಂಡು ರ್ಯಾಲಿ ಮಾಡಿದ್ರು. ನಾನು ಕೇಳ್ತೀನಿ, ಕೇಸರಿ ಶಾಲನ್ನು ಹಾಕೊಳ್ಳೋ ಮುಖಾಂತರ ನಿಮ್ಮ ಮನಸ್ಥಿತಿ, Congress ಇನ ಕಲ್ಚರ್ ಎಂದೂ ಬದಲಾವಣೆ ಆಗುದಿಲ್ಲ, ಇದನ್ನು ತಿಳ್ಕೊರಿ. ಜನ ಕೇಸರಿ ಶಾಲ್ ಹಾಕಿದ ತಕ್ಷಣವೇ ಜನ ನಿಮ್ಗೆ ಮರಳಾಗುದಿಲ್ಲ ಅನ್ನುವಂಥದ್ದನ್ನು ನಾ ಇಲ್ಲಿ ಸ್ಪಷ್ಟೀಕರಣ ಹೇಳ್ತಾ ಇದ್ದೀನಿ. ಇವತ್ತು ಕೇಸರಿ ಕಾರಣ ಕೇಸರಿ ಶಾಲ್ ಹಾಕೋದು ಒಂದ್ ಕಡೆ, ಹಿಂದೆ ಕುಮಾರಸ್ವಾಮಿ ಅವರು ನಮ್ ಕೂಡ ಅಲಯನ್ಸ್ ಆದ್ಮೇಲೆ ಒಂದು ಕಾರ್ಯಕ್ರಮದಲ್ಲಿ ಕೇಸರಿ ಶಾಲ್ ಹಾಕಿದ್ದನ್ನೇ Congress ಅವರು ಟೀಕಾ ಮಾಡುವಂತ ಟೀಕೆ ಮಾಡಿದ್ರು. ಹಾಗಾದ್ರೆ ನೀವು ಮೊನ್ನೆ ಕೇಸರಿ ಶಾಲ್ ಹಾಕೊಂಡಿರಲ್ಲ, ಮನಸ್ಥಿತಿ ಬದಲಾವಣೆ, ಅಲ್ಪಸಂಖ್ಯಾತರ ತುಷ್ಟೀಕರಣ ಇನ್ನು ನಿಲ್ಲಿಸ್ಲಿಕ್ಕೆ ಸಾಧ್ಯ ನಿಮ್ದು? ಅದನ್ನ ಹೇಳಿ. ಅಲ್ಲಿ ರಾಜ್ಯಸಭೆಯಲ್ಲಿ ಮೊನ್ನೆ ರಾಜ್ಯಸಭಾ ಎಲೆಕ್ಷನ್ ಆಯ್ತು, ಅಲ್ಲೊಬ್ರು ಹೊಸದಾಗಿ ಇಲೆಕ್ಟ್ ಆದ್ಮೇಲೆ ಅವ್ರ ಅಕ್ಕಪಕ್ಕದಲ್ಲಿ ಇದ್ದಂಥವ್ರು ಏನ್ ಘೋಷಣೆ ಮಾಡಿದ್ರು? ಪಾಕಿಸ್ತಾನ್ ಜಿಂದಾಬಾದ್, ಪಾಕಿಸ್ತಾನ್ ಜಿಂದಾಬಾದ್. ಆ ಮನಸ್ಥಿತಿ ಇದೆ ಅಲ್ಲ ನಿಮ್ದು Congress ನವ್ರದ್ದು, ಅದು ಎಂದಾದ್ರೂ ಬದಲಾವಣೆ ಕೇಸರಿ ಶಾಲ್ ಹಾಕಿದ ತಕ್ಷಣ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯನೇ? ಜನ ನಿಮ್ಮನ್ನು ನಂಬುದಿಲ್ಲ. ಮತ್ ನಾವೊಂದು ಇಲ್ಲಿಗೆ ಸ್ಪಷ್ಟವಾಗಿ ಕೇಳಬಯಸಿದ್ರೆ Congress ಅವ್ರಿಗೆ ಏನಂದ್ರೆ, bharatiya janata party ಸರ್ಕಾರ ಇದ್ದಾಗ ಈ ಒಂದು ಗೋಹತ್ಯೆ ನಿಷೇಧ ಕಾನೂನನ್ನು ನಾವು ತಗೊಂಬಂದ್ವಿ, ಗೋಹತ್ಯೆ ನಿಷೇಧ ಕಾನೂನು. ಮತ್ತು ಅದೇ ಸಂದರ್ಭದಲ್ಲಿ bharatiya janata party ಸರ್ಕಾರ ಇದ್ದಾಗ ಮತಾಂತರ ನಿಷೇಧ ಕಾನೂನು ತಗೊಂಬಂದ್ವಿ. ಈ ಸರ್ಕಾರ ಬಂದ ಮೇಲೆ, ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಖರ್ಗೆ ಅವ್ರ ಮಗ ಪ್ರಿಯಾಂಕ ಖರ್ಗೆ ಬಹಳ ದೊಡ್ಡ ಧ್ವನಿಯಲ್ಲಿ ಹೇಳಿದ್ರು, ಈ ಗೋಹತ್ಯೆ ನಿಷೇಧ ಕಾನೂನು ವಾಪಸ್ ತಗೊಂತೀವಿ, ಆಮೇಲೆ ಈ ಒಂದು ಮತಾಂತರ ನಿಷೇಧ ಕಾನೂನು ವಾಪಸ್ ತಗೊಂತೀವಿ. ಹಾಗ ಅವತ್ತು ತೆಗೆದುಕೊಳ್ತ ಹೇಳಿದಂಥವ್ರು ಯಾಕೆ ಇನ್ನೂರು ತಗೊಂಡಿಲ್ಲ? ಯಾಕೆ ಆ ಹೆದರಿಕೆ ಸ್ಟಾರ್ಟ್ ಆಗಿದೆ? ನಾ ಇವತ್ತು ಕೇಳ್ತೀನಿ, ಇಲ್ಲಿದ್ದಂಥ ಸಚಿವರಿಗಾಗ್ಲಿ, Congress ಇನ ನಾಯಕರಿಗೆ, ಸಿದ್ದರಾಮಯ್ಯರಿಗೆ, ಡಿ ಕೆ ಶಿವಕುಮಾರ್ ನಾ ಕೇಳ ಬಯಸಿದ್ರೆ, ಈ ಎರಡೂ ಕಾನೂನು ಬಗ್ಗೆ, bjp ತಂದಂತ ಈ ಕಾನೂನು ಬಗ್ಗೆ ನಿಮ್ಮ ನಿಲುವು ಏನು ಸ್ಪಷ್ಟವಾಗಿ ಇದನ್ನ ಹೇಳಿ. ಅದನ್ನ ಆ ಮತಾಂತರ ನಿಷೇಧ ಕಾನೂನು ಮತ್ತು ಈ ಒಂದು ಗೋಹತ್ಯೆ ನಿಷೇಧ ಕಾನೂನು ಅದನ್ನ ಮುಂದುವರಿಸಿದ್ರು ಅಥವಾ ತೆಗೆದು ಹಾಕ್ತಿರು, ಹಿಂದಕ್ಕೆ ಪಡ್ಕೊಂತಾರೆ. ಇದೊಂದು ಸ್ಪಷ್ಟೀಕರಣ ಕೊಟ್ರೆ ನಿಮ್ಮ ಸ್ಟ್ಯಾಂಡ್ ಏನು ಅನ್ನೋದು ಗುರ್ತಾಗ್ತದೆ. ಅವಾಗ ನೀವು ಕೇಸರಿ ಶಾಲ್ ಹಾಕೊಂಡಿದ್ದಕ್ಕೆ ಏನಾದ್ರು ಸಾರ್ಥಕತೆ ಬರ್ಲಿಕ್ಕೆ ಸಾಧ್ಯ. ಈ ಸ್ಪಷ್ಟೀಕರಣ ಆಗ್ಬೇಕು ಅನ್ನುವಂಥದ್ದು ಒತ್ತಾಯ ಮಾಡ್ತೀನಿ. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿ ಜನತೆಯ ಒಂದು ಆಶೀರ್ವಾದ ಇದು ಜಗದೀಶ್ ಶೆಟ್ಟರ್ ಮೇಲೆ, bjp ಯ ಎಲ್ಲರ ಮೇಲೆ ಇದೆ. ಮತ್ತು ಲಕ್ಷಾಂತರ bharatiya janata party ಲಕ್ಷಾಂತರ ಕಾರ್ಯಕರ್ತರ ಮೇಲೆ ಬೆಳೆದು ಬಂದಂತ ಪಾರ್ಟಿ, ಅವರೇ ಒಂದು ದೊಡ್ಡ ಶಕ್ತಿ. ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರು ಇವತ್ತು ಎಲ್ಲರೂ ಸಹಿತ ಇವತ್ತು ದೊಡ್ಡ ಶಕ್ತಿಯಾಗಿ ಬೆಂಬಲವಾಗಿ ನಿಂತಿದ್ದಾರೆ. ಈ ಹಿನ್ನೆಲೆಯಲ್ಲಿ narendra modi ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗುವಂತ ಒಂದು ಆಶೆಗಳನ್ನ ಈಡೇರಿಸಲಿಕ್ಕೆ ನಾವೆಲ್ಲರೂ ಕೂಡಿಕೊಂಡು ಎಲ್ಲಾ ನಾಯಕರು ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೇವೆ. ಮತ್ತು ನಿನ್ನೆಯೂ ಸಹಿತ ಎಲ್ಲಾ ನಾಯಕರು ಎಲ್ಲ ಕೂಡಿ ಒಂದ್ ಕಡೆ ಕೂಡಿ ಇವತ್ತು ಏನೋ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೆ ಪರಸ್ಪರ ಕುಂತು ಮಾತಾಡಿ ಬಗೆಹರಿಸುವಂತ ಕೆಲಸ ಮಾಡಿದ್ದೇವೆ. ಎಲ್ಲರೂ ಒಗ್ಗಟ್ಟಿನಿಂದ.
ಏನು ಸಮಸ್ಯೆ ಬಂತು? ಏನು ಸಮಸ್ಯೆ ಬಂತು?
ಏನಿಲ್ಲ, ಸ- ಸಣ್ಣ ಪುಟ್ಟ ಸಮಸ್ಯೆ ಇಲ್ಲಿ.